Thanks, thank you. ಬರ್ತೇನೆ. Thank you. Next ಬರ್ತೀನಿ ಫೋನ್.
ಟ್ರಿಪ್ ಮುಗಿದು.
ಸ್ವಾಮಿ, ಯಾವಾಗ ಬಂದದ್ದು ನಾವು ಕಾರ್ಕಳಕ್ಕೆ? ಅಲೆಕ್ಸಾಂಡರ್ ಅವರ ಮನೆಗೆ.
ನಮಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಯಾಕಂತ ಹೇಳಿದರೆ ಇಲ್ಲೆಲ್ಲ ನೋಡುವಾಗ ಉಂಟಲ್ಲ, ಇಲ್ಲಿ ಬಂದೇ ನೋಡಬೇಕು ಫ್ಯಾಮಿಲಿಯಲ್ಲಿ ಫಸ್ಟಿಗೆ. ನಮಗೆ ಮೇನ್ ಖುಷಿ ಆಗಿದೆ. ಅದೇ ರೀತಿ ಅಪ್ಕಮಿಂಗ್ ಮೂವಿ ಉಂಟು ಅವ್ರದ್ದು.
ಪುಗರ್ತೆದ ಜೋಡಿ ಈಗ ತೂದಿಪ್ಪರು Riding Jodiಗಳು ಬಂದಿದೆ. ಅದು ಬತ್ತಿ ಕೂಡಲೇ ಬಂಡೇರು ನಮ್ಮ ಸೈಡ್ ಎಲ್ಲ ಒಂಜಿ ಗೌರವ ಸ್ಮರಣಿಕೆ ಎಂಕ್ಲ ಸಚಿನ್ ಕೊರಡು ಬಂಡದು, ಒಂಜಿ ಅವಕಾಶ ಕೊರಲೆ ಬಂಡದು. So Sachin. So thank you, thank you Riding ಜೋಡಿಗಳು. ಸೊ ಏನಾದರೂ ಉದ್ದೇಶಿಸಿ ನಿಮಗೆ ಮಾತಾಡಲಿಕ್ಕಿದ್ರೆ ನೀವು ಮಾತಾಡ್ಬೋದು, ವೇದಿಕೆ ನಿಮ್ಮದು.
ಫಸ್ಟ್ ಆಫ್ ಆಲ್ ಸಚಿನ್ ಶೆಟ್ಟಿ ಅಂತ ಹೇಳಿದರೆ ಇಡೀ ಒಂದು ತಂಡಕ್ಕೆ ಸ್ಫೂರ್ತಿ ಅದು. ನಾವೇನು ಹೇಳಬೇಕಂತ ಇಲ್ಲ, ಇಲ್ಲಿ ಅದೊಂದು ಕಲೆಕ್ಷನ್ ನೋಡುವಾಗಲೇ ಗೊತ್ತಾಗ್ತದೆ 2 ದಿವಸದಲ್ಲಿ. ಮತ್ತೊಂದಂತ ಏನಂತ ಹೇಳಿದರೆ, ಅವರು ಬೆವರು ಸುರಿಸಿದ್ದಲ್ಲ, ವೇಷಕ್ಕೋಸ್ಕರ ರಕ್ತವನ್ನೇ ಸುರಿಸಿದ್ದಾರೆ ಅವರು. ಯಾಕಂತ ಹೇಳಿದರೆ 2 ದಿವಸ ವೇಷಕ್ಕೆ ಕಂಪ್ಲೀಟ್ 2 ದಿವಸ ಹಾಸ್ಪಿಟಲ್ ಇದ್ರು ಅವರು. ಅದು ನೋಡುವಾಗ ತುಂಬ ಬೇಜಾರಾಗ್ತದೆ. ಅದಕ್ಕೋಸ್ಕರ ನಾವು ಉಜಿರಿಂದಲೇ ಬಂದದ್ದು. ಯಾಕಂತ ಹೇಳಿದ್ರೆ ಸನ್ಮಾನ ಮಾಡಬೇಕು. ಯಾಕಂತ ಹೇಳಿದ್ರೆ ಯುವಕರಿಗೆ ಸ್ಫೂರ್ತಿ ಅವರು. ಇನ್ನಷ್ಟು ಯುವಕರಿಗೆ ಸ್ಫೂರ್ತಿ ಆಗಲಿ, ಅದೇ ರೀತಿ ಆಶ್ರಮಕ್ಕೆ ಆದಷ್ಟು ಡೊನೇಷನ್ ಬರಲಿ ಅಂತ ಹೇಳ್ತೇವೆ. Thank you, ನಮಗೊಂದು ಅವಕಾಶ ಕೊಟ್ಟದಕ್ಕೆ.
Thank you, thank you so much. ಈಗ ಇತ್ತೆ ನಮ್ಮ ಆಸೆ ಮಲ್ಪುನ ಸಬ್ಸ್ಕ್ರೈಬರ್ ಇಡೀ ಸಚಿನ್ ಜಾಯಿನ್ ಪಿರೋಡ್ ಪಂಚಾಯತ್ ದಯದೀದು ದಾದಾಂಡಲ ಒಂಚೂರು ಲೈವ್ ಒಂಚೂರು ಮಿಸ್ಟೇಕ್ ದಾದ ನಿಂಗೆ ಸಾರಿ ಕೇಳುವ ಟೀಮ್ ಮೆಂಬರ್ಸ್. ನಿಕಲ್ನ ಕಂಪ್ಲೀಟ್ ಎಫರ್ಟ್ ಏನೋ ಪೂರ ಪರ್ನೆಕ್ಲಿಗೆ ಲೈವ್ ಕೊಡ್ರೆ ಟ್ರೈ ಬಂದ. ಸೊ ಅಂಚಾದ ದಾದಾನ ಅಂಚಿಂಚಾದ ದಯದೀದು ಕ್ಷಮೆ ಪಡದೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಏನದಲ್ಲ. ದಯಪಟ್ಟ ಇನ್ನೊಂದು ಈತ ಬರೋದ ಕಾರ್ಯಕ್ರಮ ಈ ಜಾಗಗಳು ಆವಡಂದಾಂಡ ಐಕ್ ಮೂಲ ಕಾರಣ ನಮ್ಮ ಸಬ್ಸ್ಕ್ರೈಬರ್ ಅಗಲಿಗೆ ಏತ್ Thanks ಪಂಡಲಿ ಯಾವ್ಜಿ. ಸೊ ಈ ಋಣ ಎಂಕಲಿಗೆ ಯಾಪಲ ಇಪ್ಪುಡಿ ಸಬ್ಸ್ಕ್ರೈಬರ್ ಮಿತ್ತು. ಆಶ್ರಮದ ಅಕೌಂಟ್ ಈಗ ಮಾತ್ರ ಗೊತ್ತುಂಟು. ನಮ್ಮ ಕ್ಯಾಶ್ ಅಮೌಂಟ್ ಏನು ಬರ್ತಾ ಇರ್ತದೆ, ಅವೇನು ಮುರಣಿ ಈಗ ಎದುರು ಲೆಕ್ಕ ಬರ್ತದೆ. ಆಶ್ರಮದ ಅಕೌಂಟ್ ನಮ್ಮ ಅವೇನು ಕ್ಯಾಶ್ ಡೆಪಾಸಿಟ್ ಬಂದ 91 ರೂಪಾಯಿ, 14,13,391 ರೂಪಾಯಿ. ಈ ಒಂದು ಅಮೌಂಟ್ ಒಂದು ನಮ್ಮ ಸಬ್ಸ್ಕ್ರೈಬರ್ ಮೋಕೆ. ಸೊ ಯಾರಿಗೆ ಒಂದು ಅಮೌಂಟ್ ಅನ್ನು ಬಂದ್ಬಿಡಿ 14,13,391 ಪ್ರೀತಿ ನೆಕ್ಲೇನಿ ಆ ಆಶ್ರಮಕ್ಕೆ ಇನಿ ಹ್ಯಾಂಡ್ ಓವರ್ ಮಾಡ್ಬೋದಿಲ್ಲ. ದಯವಿಟ್ಟು ಸಚಿನ್ ವೇದಿಕೆ ಬಂದಿಲ್ಲ. ಇತ್ತೆ ಅಮೌಂಟ್ ಏನಂತ ಅವರ ಉದ್ದೇಶ ಮಾಡೋದು ದಯಪಟ್ಟ ನಮ್ಮ ಈ ಅಮೌಂಟ್ ಕೊಟ್ಟಾಗ ನಮಗೆ ದಾದಂದು ಬಣ್ಣ ದಾದಂದು ವಿಷಯ ಬಂದ ಬಣ್ಣ ಕೊಡ್ತಿನ ಈಗ ಅಮೌಂಟ್ ಅವನ್ ಯಾವಾಗಲ ನೆನಪಿಪ್ಪೋಡು ಮಾತಿರಲ್ಲ. ನನ್ನ ಯೂತ್ ಇಂಚಿನ ದದಾನ ಒಂಜಿ ಇನ್ಸ್ಪೈರ್ ಆವಡ್ ಪಂಡದು ಆಗಲ ಬರ್ತಿದೆ. ಸೊ ಅದಾಗ ಈ ಅಮೌಂಟ್ ಈ ಆಶ್ರಮ ಈತ ಆಲ್ರೆಡಿ 180 ಮೆಂಬರ್ಸ್ ಉಳ್ಳೇದು. ಮೇಡಮ್ ಪಂಡೇರ್ ನನಾತ್ ಜನ ಈ ಆಶ್ರಮಕ್ಕೂ ಬರ್ರೇದು ಕಾತೊಂದುಲ್ಲೆ ಅವಶ್ಯಕತೆ ಉಂಟಾಗಲಿ ಆತು ಜನಕ್ಕೂ. ದಯಮಂಡ ಒಂದು ಒಂಜಿ ಉದ್ದೇಶ ಉದ್ದೇಶ ಬಲ್ಲೆ ಬಲ್ಲೆ ನಮ್ಮ ಈ ಸಬ್ಸ್ಕ್ರೈಬರ್ ನಲ್ಲಿ ಕೊಡ್ತೀನಿ ಕಾಸುಂಡ ಐಟ್ ನಮ್ಮ ಜಾಗ ಕೆತ್ತದು ಈ ಆಶ್ರಮ ಕೊರೋದಿಲ್ಲ. ನನಗೆ ಫ್ಯೂಚರ್ ಏನಾದ್ರು ಬಿಲ್ಡಿಂಗ್ ಕಟ್ಬೇಡ, ಅಥವಾ ಪಾರ್ಕ್ ಮಲ್ಪೇರ, ಅಥವಾ ಸ್ಟೇಡಿಯಂ ಮಲ್ಪೇರ, ಹಾಗೆ ಈ ಆಶ್ರಮ ಯೂಸ್ ಆಗಿ ನಂಚಿನ ದಾದಾನ ಕಾರ್ಯ ಆವಡ ಪಂಡದು ಮಂದೊಂದಿಲ್ಲ. ಸೊ ಮಾತಾ ಸಬ್ಸ್ಕ್ರೈಬರ್ ಕೂಡ thank you so much ಮನ್ಪ. ಸಚಿನ್ ದಾದಾದಲ್ಲ. ಸೊ ಪಾತ್ರ ಕಮ್ಮಿ. ಸೊ ರಿಕ್ವೆಸ್ಟ್ ಮಾಡೋದಿಲ್ಲ, ನಮ್ಮ ಶಕ್ತಿ, ನಮ್ಮ ಪಿರೋಡಿತ್ತಿನ ಶಕ್ತಿ, ನಮ್ಮ ಶಟರ್ ಬಾಕ್ಸ್ ಲೇಡೀಸ್ ಟೀಮ್ ಮೆಂಬರ್ main ಆದ ಸಚಿನ್ ಅಮ್ಮ. ಇಡೀ ಈತ ಮಲ್ಲ ಸಚಿನ್ ಒಂಜಿ ಸಕ್ಸಸ್ಫುಲ್ ಯೂಟ್ಯೂಬರ್ ಆದ ಒಂಜಿ ಇಂಚಿನ ಒಂಜಿ ಕಾರ್ಯ ಮಲ್ಪಡೋಣ ಪಿರೋಡ ಇಪ್ಪುನ ಮಲ್ಲ ಶಕ್ತಿ ಅನ್ನ ಅಮ್ಮ ಬೊಕ್ಕ ಅನ್ನ ಬುಡೇದಿ. ಅಂಚನೆ ನಮ್ಮ ಮಾತಾ ಟೀಮ್ ಮೆಂಬರ್ ಶಕ್ತಿ ಉಂಟಲ್ಲ. ಸೊ ಅದು ಮಾತ್ರ ಒಟ್ಟಾದ ಈ ಒಂದು ಅಮೌಂಟ್ ನಮ್ಮ ಮೇಡಮ್ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋದು ಏನಂದ್ರೆ. ಸೊ ಮಾತೆಲ್ಲ ಇಂಚು ನಮ್ಮ ಟೀಮ್ ಮೆಂಬರ್, ಲೇಡೀಸ್ ಮೆಂಬರ್ ಮಾತೆಲ್ಲ. ಸೊ ಈ ಕೊಡುವಾಗ ನಾನು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೇಡಮ್, ನಿಮ್ಮ ಆ ಫ್ಯಾಮಿಲಿ ಬೇರೆ ಅಲ್ಲ, ನಮ್ಮ ಶಟರ್ ಬಾಕ್ಸ್ ಫ್ಯಾಮಿಲಿ ಬೇರೆ ಅಲ್ಲ. ಇನ್ನು ಮುಂದೆ ಇವರೆಲ್ಲ ನಮ್ಮದೇ ಫ್ಯಾಮಿಲಿ. ನಮ್ಮ ಸಬ್ಸ್ಕ್ರೈಬರ್ ಆಗಿ ನಾವು ಆಗಲಿ ಯಾವ ಹೆಲ್ಪ್ ಆಗುತ್ತೆ ಮುಂದೆ.
Shuttleball team A. Thank you, sir. Thank you for your noble gesture. ನಿಗಳು ದೇವರ ರೂಪದ ಬತ್ತಿನ ದಾನಿಲು ನಿಗಳು. ನಿಗಲೇ ನೀ ಆಶ್ರಮದ ಏಪಲ ಆಶ್ರಮವೇ ಇದೆ. ಆ ದೇವರಿಗೆ ನಿಗಳ ಟೀಮ್ಗು, ನಿಗಳ ಫ್ಯಾಮಿಲಿಗೆ ನನಾತ್ ಶಕ್ತಿ ಕೊಟ್ಟು ನನ್ನ ಸೇವೆ ಮಲ್ಪನ ಒಂದು ಪ್ರೇರಣೆ ಮಲ್ಪಡು ಬಂದ ಮಾತೆಲ್ಲ ಒಟ್ಟಿಗೆ ದೇವರ ಪ್ರಾರ್ಥನೆ ಮಾಡ್ಕೊಂಡು ಕೈ ಮುಗಿದೆ. ಎಲ್ಲರೂ ಕೈ ಮುಗಿರಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು.
ಸೊ ಅದು ವೇದಿಕೆಗೆ ಬರ್ತಾರೆ. ಜೋರಾದ ಚಪ್ಪಾಳೆ ಮಾತ್ರ ಮಾತ್ರ ಬರ್ಬೇಕು.
Thanks, thank you. ಬರ್ತೀನಿ. Thank you. Next ಬರ್ತೀನಿ ಫೋನ್.
ಟ್ರಿಪ್ ಮುಗಿದು ಬನ್ನಿ.
ಬರ್ಪೆ ಟರ್ಕಿ ಬೋಲ್. Thank you. Sure, okay, ಬರ್ಪೆ phone. Bye.
ಬರ್ಪ.
Thank you.
Next ಬನ್ನಿ, ನೆಕ್ಸ್ಟ್.
ಖಂಡಿತ ಖಂಡಿತ.
ನಮ್ಮ ಆಶ್ರಮದ ಮೇನ್ ಸುಲಭಕ್ಕ, ನನ್ನ ಶೈನಿಯ ತಂದೆಯ ಅಕ್ಕನ ಮಗಳು. ತುಂಬ ಜನಕ್ಕೆ ಗೊತ್ತಿಲ್ಲ, ಸುಲಭಕ್ಕ ಅಂತ ಹೇಳೋದು. ಹೌದು, ಇಲ್ಲಿದೆ ಸರ್ ತನುಲ ಅಂತ ಉಂಟು. ತುಂಬ ಒಂಥರ ನಮಗೆ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಯಾಕಂತ ಹೇಳಿದರೆ ಇಲ್ಲೆಲ್ಲ ನೋಡುವಾಗ ಉಂಟಲ್ಲ, ಇಲ್ಲಿ ಬಂದೇ ನೋಡಬೇಕು. ಫ್ಯಾಮಿಲಿಯಲ್ಲಿ ಫಸ್ಟಿಗೆ ಏನೋ ಮಾಡ್ತಿದ್ದಾರೆ, ಏನೋ ಮಾಡ್ತಿದ್ದಾರೆ ಅಂತ ಗ್ರಹಿಸಿದ್ರು. ಈಗ ನಮ್ಮ ವಿಡಿಯೋ ಮುಖಾಂತರ ಎಲ್ರಿಗೂ ಗೊತ್ತಾಗ್ತದೆ ಎಷ್ಟು ಕಷ್ಟ ಉಂಟು. ನಾವು ಮಧ್ಯಾಹ್ನದಿಂದ ಇಲ್ಲಿ ಇದ್ದೇವೆ, ಎಲ್ಲ ನೋಡುವಾಗಲೇ ನಮ್ಮ ಕರುಳು ಚುರುರಾಗ್ತದೆ. ಯಾಕಂತ ಹೇಳಿದರೆ ಇಂಥವರನ್ನು ಸಹ ಒಂದು ಮೇಂಟೈನ್ ಮಾಡ್ತಾರೆ. ಗ್ರೇಟ್. ದೇವರು ನಿಮಗೆ ಇನ್ನೂ ಆರೋಗ್ಯ ಕೊಡಲಿ, ಬೇರೆಲ್ಲ ಕೊಟ್ಟಿದ್ದಾರೆ, ಆರೋಗ್ಯ ಕೊಡಲಿ. ಅದೇ ರೀತಿ ಆದಷ್ಟು ಇಲ್ಲಿ ಡೊನೇಷನ್ ಕೊಡಿ, ಸಾಕಾಗೋದಿಲ್ಲ. ನಾವು ನೋಡ್ತಿದ್ದೇವೆ, ಒಂದು ದಿವಸಕ್ಕೆ ಖರ್ಚು ವೆಚ್ಚ ತುಂಬ ಉಂಟು. ಮತ್ತು ಮೇಲೆ ಸಹ ಕಟ್ಟುತ್ತಿದ್ದಾರೆ. ಆದಷ್ಟು ಬೇಗ ನಿಮ್ಮ ಪೂರ್ಣ ಆಗಲಿ. ಧನ್ಯವಾದಗಳು.
ವಿಡಿಯೋದಲ್ಲಿ ಮಾತ್ರ ನೋಡಿದ್ದೀವಿ ನಾವು, ಮಾತಾಡಿದ್ದೀವಿ ಇವತ್ತು.
ಆರಾಮ.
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 ಲೇಟ್ ಆಯ್ತಾ?
ಮಂಗಳೂರಿಗೆ
ಮಂಗಳೂರು ಹೋಗಿ ಸ್ವಲ್ಪ ಲೇಟ್ ಆಯ್ತಂತೆ. ಶೆಟ್ರು ಬಾಸ್ ಸಚಿನ್ ಕ್ಲಾಸ್ಮೇಟ್ ಅಲ್ವಾ? ಕ್ಲಾಸ್ಮೇಟ್. ಎಸ್, ನಾವು ಹೊರಟು.
ಬಾಯ್.
ಬನ್ನಿ ನೀವು.
Sure sure sure, S, okay.
ಮಳೆ ಅಂತ ಹೇಳಿದರೆ ಬಿರುಗಾಳಿ ಮಳೆ. ಗಂಟೆ 6:30, 6:23 ಆಯಿತು. ನಾವು ಹೊರಟೆವು. ಯಾಕಂತ ಹೇಳಿದರೆ ನಾವು ಒಂದು ಬೆಳಿಗ್ಗೆ ಹೊರಟಿದ್ದೇವೆ, ಹೋಗ್ಲಿಕ್ಕೆ ತುಂಬ ದೂರ ಉಂಟಲ್ಲ ನಮಗೆ. ನಾವು ಬಂದ ಇಂಟೆನ್ಷನ್ ಮತ್ತು ಕಾರ್ಯಕ್ರಮ ಎಲ್ಲ ಮುಕ್ತಾಯ ಆಯಿತು. ನಾವು ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಗ್ತಾಯಿತ್ತು, ಮತ್ತು ಒಬ್ಬರ ಬರ್ತ್ಡೇ ಸೆಲೆಬ್ರೇಷನ್ ಆಯಿತು. ಲಾಸ್ಟಿಗೆ ವಿಶ್ ಮಾಡಿದೆ. ಅದೇ ರೀತಿ ನಮ್ಮ ಸುದೀಪ್ರಿಗೆ ಸಹ ತುಂಬ thanks. ನಾವು ಅಂತ ಹೇಳಿದರೆ ಸನ್ಮಾನಕ್ಕೆಲ್ಲ ಐಟಮ್ ತಗೊಂಡು ಹೋಗಿದ್ದೆವು. ಸಚಿನ್ ಬೇಡವೇ ಬೇಡ ಹೇಳ್ತಿದ್ರು ಅವ್ರಿಗಂತ ಹೇಳಿದರೆ ಮುಜುಗರ, ಎಂಕದ ಹೇಗೆ ಎಂಕದ ಹೇಗೆ ಅಂತೇಳಿ. ಆದರೂ ಸುದೀಪ್ ಅನೌನ್ಸ್ ಮಾಡಿದರು, ಮತ್ತು ಸಚಿನ್ರು ಒಪ್ಪಿಕೊಂಡ್ರು. ಸನ್ಮಾನ ಬೇಡ ಅಂತ ಹೇಳ್ತಿದ್ರು ಅವರು. ನಮಗೆ ಅವರು ಸನ್ಮಾನ ಬೇಡ ಅಂತ ಹೇಳ್ತಿದ್ರೆ ತುಂಬ ಬೇಜಾರಾಗ್ತಿದೆ. ಯಾಕಂತೇಳಿ ನಾನು ನಿನ್ನೆ ರಾತ್ರಿ ಹೋಗಿ ಅದು ರ್ಯಾಪ್ ಎಲ್ಲ ಮಾಡಿಸಿ ಫ್ರೂಟ್ಸಿಗೆ ಎಲ್ಲ ನಾನೇ ಸೆಟ್ಟಿಂಗ್ ಮಾಡಿದ್ದು. ರಾತ್ರಿ 9:30 10 ಗಂಟೆ ಆಗಿದೆ. ಅಷ್ಟೆಲ್ಲ ನಾವು ಪ್ರಿಪರೇಷನ್ ಮಾಡಿ ಅವರು ನಿರಾಕರಣೆ ಮಾಡ್ತಿದ್ರೆ ನಮಗೆ ಬೇಜಾರಾಗ್ತಿತ್ತು.
ನಾವು ಅಷ್ಟು ದೂರದಿಂದ ಬರುವಾಗ,
ಅಷ್ಟು ದೂರದಿಂದ ಉಜಿರೆಯಿಂದ ಅದಕ್ಕೋಸ್ಕರ ಬಂದದ್ದು. ಯಾಕಂತೇಳಿ ಅವರು ವೇಷ ಹಾಕಿ ಅವರಿಗೆ ಸ್ವಲ್ಪ ಎಲರ್ಜಿ ಟೈಪ್ ಆಗಿ 2 ದಿವಸ ಹಾಸ್ಪಿಟ್ಲಲ್ಲಿ ಇದ್ದರು. ಅದನ್ನೆಲ್ಲ ನೋಡಿ ಅಷ್ಟು ಕಷ್ಟಪಟ್ಟದಕ್ಕೆ ಒಂದು ಹಾನರ್ ಮಾಡಲೇಬೇಕಂತೇಳಿ ಅದಕ್ಕೋಸ್ಕರ ಬಂದದ್ದು ನಾನು. ಇಂಟೆನ್ಷನ್ ಅದೇ, ಬೇಗ ಸನ್ಮಾನ ಆಗ್ತಿದ್ರೆ ಬೇಗ ನಾವು ಹೊರಟಾಗ್ತಿತ್ತು. ಅದು ಲಾಸ್ಟಿಗೆ ಆಯಿತು. ಅದು ತೊಂದರೆ ಇಲ್ಲ, ನಾವು ಹೇಗೂ ಕಾರಲ್ಲೇ ಬಂದದ್ದಲ್ಲ. ಇಲ್ಲಾಂದರೆ ಮಳೆಗೆ ನೋಡಿ ಎಂತ ಮಳೆ ನೋಡಿ, ರೋಡೇ ಕಾಣೋದಿಲ್ಲ. ನಾನು AC full ಗ್ಲಾಸಿಗೆ ಬಿಟ್ಟಿದ್ದೇನೆ, ಇಲ್ಲ ರೋಡ್ ಕಾಣೋದಿಲ್ಲ, ಫುಲ್ ಮಿಸ್ಟ್ ಕವರ್ ಆಗಿತ್ತು. ಮತ್ತೆಂತ ಶಶಾಂಕ್ ಅವರೆಂತ ಮಾಡ್ತಿದ್ದಾರೆ?
ಅವರಿಗೆ ಪಾಪ ಗ್ರೌಂಡಿಗೆ ಹೋಗ್ಲಿಕ್ಕೆ ಆಗಿಲ್ಲ.
ಅವರು ಆದಷ್ಟು ಬೇಗ ಪ್ರೋ ಕಬಡ್ಡಿಗೊಂದು ಸೆಲೆಕ್ಟ್ ಆಗಲಿ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಆದಷ್ಟು ಬೇಗ ಪ್ರೋ ಕಬಡ್ಡಿ ಹೋಗಲಿ, ನಾವು ಪ್ರೋ ಕಬಡ್ಡಿ ಲೈವಲ್ಲಿ ನೋಡುವಾಗ ಆಗಲಿ ಅವರನ್ನು, ಅಲ್ವಾ?
ಹೌದು, ಅವ್ರದ್ದು ಏನು ರಿಯಾಕ್ಷನ್ ಇಲ್ಲ, ಒಂದು thanks ಹೇಳಲಿಕ್ಕಿಲ್ವಾ?
ಅದು ಇಲ್ಲಿ ಟಚ್ ಆಯ್ತಾ?
ಅಲ್ಲ, ನಮ್ಮ ಯಾರು ಸಹ ಆಗಲಿ ಒಂದು ಒಳ್ಳೆ ಸ್ಥಾನಮಾನ ಗಳಿಸಬೇಕು. ಆದರೆ ಆವಾಗ ನಾವು ಹೇಳ್ಬೋದಲ್ಲ, ನಮ್ಮ ಫ್ರೆಂಡ್ ನಾವು ಹೀಗೆ ಒಟ್ಟಿಗೆ ಹೋಗಿದ್ದೆವು. ಮತ್ತು ನಮಗೆ ಅವರು ಮುಲ್ಕಿ ಕೆಲವರು ಗ್ರಹಿಸಿರ್ಬೋದು ಶಶಾಂಕ್ ಹೇಗೆ ಗೊತ್ತಾ ಅಂತೇಳಿ. ಮುಲ್ಕಿಯಲ್ಲಿ ನಮ್ಮ ರಿಲೇಷನ್ ಅವರು ತುಂಬ ಇದ್ದಾರೆ. ಶಶಾಂಕನ ಅಪ್ಪ ಎಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡ್, ಹಾಗೆ ನಮಗೆ ಮುಂಚಿಂದಲೇ ಪರಿಚಯ ಉಂಟು. ಕೆಲವರು ಗ್ರಹಿಸಿರ್ಬೋದು ಹೇಗೆ ಅಂತೇಳಿ, ತುಂಬ ವರ್ಷದ ಹಿಂದೆಯಿಂದಲೇ ಪರಿಚಯ ಉಂಟು. ನಾವು ಮುಲ್ಕಿ ವೆಂಕಟರಮಣ ದೇವಸ್ಥಾನ ಹೋಗ್ತಾ ಇರ್ತೇವೆ. ಆಗ ಒಂದು 2-3 ಸರ್ತಿ ಅವರ ಮನೆಗೆ ಕೂಡ ಹೋಗಿದ್ದೇವೆ ನಾವು. ಈಗ ಇಲ್ಲಿ ಕಟೀಲ್ ಇಂಟರ್ನ್ಯಾಷನಲ್ ರೋಹಿತ್ ಕುಮಾರ್ ಕಟೀಲ್ ಅವರು ಕರೆದಿದ್ದಾರೆ. ಯಾವಾಗಲೂ ಕರೀತಾರೆ, ಆನ್ the way ಎಲ್ಲ ನೀವು ಬಂದು ಹೋಗಿ ಹೇಳಿದ್ದಾರೆ.
ಅವರೊಂದು 2 ವರ್ಷದಿಂದ ಕರೀತಿದ್ದಾರೆ.
ಈಗ ಹೋಗ್ತೇವೆ ಅಲ್ಲಿ. ಅಲ್ಲಿ ಒಂದು ವಿಸಿಟ್ ಕೊಟ್ಟು ಕೂಡಲೇ ಹೊರಡುದು ಅಲ್ಲಿಂದ.
ಸರಿ.
ಎಸ್, ಬೇಕಾದ್ರೆ.
ಬೇಕರಿ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಯಾವಾಗ ಬಂದದ್ದು ನಾವು ಕಾರ್ಕಳಕ್ಕೆ? ಅಲೆಕ್ಸಾಂಡರ್ ಅವರ ಮನೆಗೆ. ಹೌದು, ಅಲೆಕ್ಸಾಂಡರ್ ಅವರು ಬರ್ತೇನೆ ಹೇಳಿದ್ದಾರೆ. ಯಾವಾಗ? ಅಕ್ಟೋಬರಿಗೆ.
ವೆಂಕಟರಮಣ ದೇವಸ್ಥಾನ ನೋಡು, ತಿರುಪತಿ ಕಾರ್ಕಳ, ತಿರುಪತಿ ಅಂತ ಹೇಳ್ತಾರೆ. ತುಂಬ ಕಾರಣಿಕದ ದೇವರು. ದರ್ಶನ ಮಾಡಿ ಆಯ್ತು ದೇವರು. ನೋಡಿ ಮುಂದೆ.
ಮೀಟ್ ಆದ ನೀವು
ಆರ್ ಕಬಡ್ಡಿ ಶಶಾಂಕ್ ಎರಡು ಸತಿ ನ್ಯಾಷನಲ್ ಕಬಡ್ಡಿ.
ಬಲೆ ಬಲೆ ಬಲೆ.
ನೋಡಿ, ರೋಹಿತ್ ಕುಮಾರ್ ಅಂತ ನೋಡಿದ್ದೀರಾ ಮುಂಚಿನ ವಿಡಿಯೋದಲ್ಲಿ ಸಹ. ಅವರು ಒಂದು ಸ್ಫೂರ್ತಿ ಎಲ್ರಿಗೆ, ಯುವಕರಿಗೆ ಮಾದರಿ. ಪ್ರತಿ ಸರ್ತಿ ಹೇಳ್ತೇನೆ ನಾನು, ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಫಿಟ್ನೆಸ್ ನಮಗೆ ಮೇನ್ ಖುಷಿ ಆಗಿದೆ. ಅದೇ ರೀತಿ ಅಪ್ಕಮಿಂಗ್ ಮೂವಿ ಉಂಟು ಅವರದ್ದು ಅಲ್ವಾ?
ಕೋಟಿ ಜನ ಕನ್ನಡ ಮೂವಿ ಮಾಡ್ತಾ ಇದ್ದೀನಿ.
ಪುನಃ ಈಗ ಕಬಡ್ಡಿ ಮಂಡಳಿ.
ಪುನಃ ಅದು ಸೀರಿಯಲ್ ಆಗಿತ್ತು.
ಹೌದು, ಸೀರಿಯಲ್ ಆಗಿದೆ.
ಈಗ ಕೋಟಿ ಜನ ಕನ್ನಡ ಮೂವಿಯಲ್ಲಿ ಮೂರು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ.
ನೋಡಿ, ಅವರಿಗೆ ಆಲ್ the best ಹೇಳ್ತೇವೆ ನಾವು. ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗಲಿ. ಅವತ್ತೊಮ್ಮೆ ಹೇಳಿದಿರಿ ನೀವು ಅಲ್ವಾ?
ಹೌದೌದು, ಅದು ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗಲು ಈಗ ಇದಿನ ಮಂತಲ್ಲಿ ಸ್ಟಾರ್ಟ್ ಮಾಡ್ತೇನೆ.
ಹೌದು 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 ಹೌದು, ಆಗಲಿ. ಅದಕ್ಕೆ ನಿಮ್ಗೆ all the best, congratulation.
Yes, thank you, thank you so much.
ಹೌದು, ಒಳ್ಳೆ ಯಶಸ್ವಿ ಆಗಲಿ.
Yes.
ನಮಗೆ ಖುಷಿ ಆಗ್ತದೆ. ಯಾವಾಗಲೂ ಕಾರ್ಕಳಕ್ಕೆ ಬರುವಾಗ 10 ಕಿಲೋಮೀಟರ್ ಆಚೆ ಈಚೆ ಬರುವಾಗಲೇ ನಮಗೆ ರೋಹಿತ್ ನೆನಪು ಬರ್ತದೆ. ಯಾಕಂತೇಳಿದ್ರೆ ಅವರ ಫಿಟ್ನೆಸ್ ಮತ್ತು ಒಂದು ಹೆಲ್ತಿನ ಬಗ್ಗೆ ಈಗಿನ ಒಂದು ಯುವಕರಿಗೆ ಅವರು ಟಿಪ್ಸ್ ಕೊಡಬೇಕು ನಿಜವಾಗಿ. ಹೇಳಿ ಸರ್ ನೀವು
ಟಿಪ್ಸ್ ತುಂಬ ಇದರಲ್ಲಿ ಕೊಡ್ತಾ ಇದ್ದಾರೆ, ಆದರೆ ಯುವಕರು ಅದನ್ನು ಫಾಲೋ ಅಪ್ ಮಾಡೋದಿಲ್ಲ, ಅದೇ ಪ್ರಾಬ್ಲಮ್.
ಒಂದು ಸಿಂಪಲ್ ಅಲ್ಲಿ ಆದರೂ ಹೇಳಿ. ಹೌದು ಹೌದು, ಫಾಲೋ ಮಾಡೋದಿಲ್ಲ. ಆದರೂ ಸಹ ಆದಷ್ಟು ಕಮ್ಮಿ ಎಫರ್ಟ್ ಹಾಕಿ ಏನಾದರೂ ಉಂಟಾ?
ಯುವಕರು
ಶಾರ್ಟ್ ಕಟ್ ಏನಿಲ್ಲ.
ನಿಮಗೆ ಈಗ ಟಿಪ್ಸ್ ಅಂದರೆ ಯಾವುದು? ನಮ್ಮದು ಫಿಸಿಕಲಿ ಫಿಟ್ನೆಸ್ ಬಗ್ಗೆ ಕೊಡಬೇಕಂತ ಯಾವುದು?
ಹೌದು ಹೌದು, Physical fitness.
ಎಲ್ಲ.
Physically fitness ಅಂತೇಳಿ ನಂದು ಪರ್ಟಿಕ್ಯುಲರ್ ನಂದು ಹೇಳಬೇಕಾದ್ರೆ, ನಾನು ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಲಿ, ಇವನ್ ಮಧ್ಯಾಹ್ನದ್ದು ಲಂಚ್, ಆ್ಯಕ್ಚುಲಿ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೇನೆ.
ಹ್ಞೂ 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 ಒನ್ ಟೈಮ್ ಏನು.
ಓನ್ಲಿ ಒನ್ ಟೈಮ್ ಮೀಲ್ ನಂದು. ಮತ್ತು ಎವ್ರಿ ಡೇ ವರ್ಕೌಟ್ ನಾನು 2 ಅವರ್ಸ್ ಮಾಡ್ತೇನೆ. ಇಲ್ಲಿ ಇವನ್ ಔಟ್ಸೈಡ್ ಹೋದ್ರು ಕೂಡ ನಾನು 2 ಅವರ್ಸ್ ವರ್ಕೌಟ್ ಮಾಡ್ತೇನೆ.
ಹ್ಞೂ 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 ಹ್ಞೂ
ಫಿಟ್ನೆಸ್ ಬಗ್ಗೆ ಈಗಲ್ಲ, ಮುಂಚಿಂದಲೂ Very long ನಾನು ಇಂಡಿಯಾ represent High jump,
ಹೌದು ಹೌದು, ಅವರು national level athletic. ಹೌದು, ಲಾಂಗ್ ಜಂಪಲ್ಲಿ ತುಂಬ high ಸಾರಿ, ಹೈ ಜಂಪಲ್ಲಿ ತುಂಬ ರೆಕಾರ್ಡ್ ಉಂಟು ಅವ್ರದ್ದು, ಅಲ್ವಾ ಸರ್? ಹೌದು, ರೆಕಾರ್ಡ್ ಮಾಡಿದ್ದಾರೆ ಅವರು. ನಾವು ಕಾಲೇಜಿನ ಟೈಮಲ್ಲಿ ಸಹ ನಾವು ಅವರ ಹೆಸರು ತುಂಬ ಆಗ ಅವರು ಇದು ಎಂತ ಫುಲ್ ಪೀಕ್ ಟೈಮ್ ಅವ್ರದ್ದು.
ಆಕ್ಚುಲಿ ನಿಮ್ಮ ಊರಲ್ಲೇ ನಂದು ನ್ಯಾಷನಲ್.
ಹೌದು, ಅದೇ ನಮ್ಗೆ ಗೊತ್ತುಂಟು. ಅಂದ್ರೆ ನಮ್ಮ ಒಬ್ಬ ಕೃಷ್ಣಪ್ಪ ನಾಯ್ಕ ಅಂತೇಳಿ ಅಥ್ಲೆಟಿಕ್ ಇದ್ದ. ಅವಾಗ ನಿಮ್ಮ ಹೆಸರು ಅವಾಗ ಅವಾಗ ಹೇಳ್ತಿದ್ದ. ಮತ್ತೆ ನೀವು ಜಂಪ್ ಮಾಡೋದು ಸಹ ನಾನು ನೋಡಿದ್ದೇನೆ ಲೈವ್ ಅಲ್ಲಿ ಆ ಟೈಮಲ್ಲಿ. ಹಾಗೆ ಅದೆಲ್ಲ ನಮ್ಮ ಈಗಿನ ಯುವಕರಿಗೆ ಸ್ಫೂರ್ತಿ. ಅದೇ ಫುಡ್ ಡಯಟ್. ಮತ್ತೆ ಅವರು ಕಂಟಿನ್ಯೂ ಆಗಿ ಮಾಡ್ತಾರೆ, ಒಂದು ದಿವಸ ಸ್ಕಿಪ್ ಮಾಡೋದಿಲ್ಲ. ವಿಶೇಷ ಅದು. ಈಗಿನ ಯುವಕರು ಹಾಗೆ ಅಲ್ಲ, 4 ದಿವಸ ಮಾಡ್ತಾರೆ, 4 ದಿವಸ ಬಿಟ್ಟು ಬಿಡ್ತಾರೆ.
ಫಿಸಿಕಲಿ ಫಿಟ್ನೆಸ್ಗೆ ಆ್ಯಕ್ಚುಲಿ ಕಂಟಿನ್ಯೂಟಿ ಬೇಕೇ. ಅದು ನೀವು ಒಂದು 6 ಮಂತ್ಸ್ ಮಾಡೋದು, ಪುನಃ ಗ್ಯಾಪ್ ಕೊಡೋದು ಇದ್ರೆ ಸಾಧ್ಯವೇ ಇಲ್ಲ. ಮತ್ತೆ ಮೆಂಟಲಿ ಪ್ರಿಪೇರ್ ಆಗಿದೆ.
ಹೌದು, ಮೆಂಟಲ್.
ಈಗ ನಾವು ಫುಡ್ಡಲ್ಲಿ ತಗೊಳ್ಳೋದು ಅಂತ ಹೇಳಿದ್ರೆ ಅದರಲ್ಲಿ ವಿಟಮಿನ್ಸ್, ವೈಟಮಿನ್ಸ್ ಎಲ್ಲ ಬೇಕು. ಸುಮ್ಮನೆ ಡಯಟಿಂಗ್ ಮಾಡ್ತಾರೆ ಮಾಡೋದಂದ್ರೆ ಮತ್ತೆ ಇಂಟರ್ನಲ್ ಇಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗ್ತದೆ.
ನಾನು most of the times fish ಎಲ್ಲ ಜಾಸ್ತಿ ತಗೊಳ್ತೀನಿ. ಒಂದು ಮಾರ್ನಿಂಗ್ ಆಲ್ಸೋ ನಮ್ಮದು ಬ್ರೇಕ್ಫಾಸ್ಟಲ್ಲಿ ಮೀನು ಇರ್ತದೆ.
ಇನ್ನೊಮ್ಮೆ ನಾವು ಬರ್ತೇವೆ, ಅವ್ರದ್ದು ಫುಲ್ ವ್ಲಾಗ್ ಮಾಡ್ತೇವೆ. ಹೇಗಂತ ಹೇಳಿದ್ರೆ ಅವರ ದಿನಚರಿ ಹೇಗಂತ ಮಾಡಲಿಕ್ಕೆ ಉಂಟು. ಅದು ಅವರಲ್ಲಿ ಒಮ್ಮೆ ಸಮಯ ಕೇಳಿ, ನಮ್ಮ ಸಮಯ ಹೊಂದಾಣಿಕೆಯಾಗಿ ಒಮ್ಮೆ ಬರ್ತದೆ. ಅಂದರೆ ಬೆಳಿಗ್ಗೆ ಎಂತೆಲ್ಲ ಮಾಡ್ತಾರೆ, ಹೇಗೆ ಡಯಟ್ ಮಾಡ್ತಾರೆ, ವರ್ಕೌಟ್ ಏನು ಮಾಡ್ತಾರೆ, ಅದರ ಫುಲ್ ವಿಡಿಯೋ ಮಾಡಲಿಕ್ಕೆ ಉಂಟು. ಮತ್ತು ಅವರ ಇಷ್ಟವರೆಗೆ ಮಾಡಿದ್ದು ಎಂತ ಎಲ್ಲ ಉಂಟು ಸಾಧನೆಗಳು, ಅದನ್ನು ಸಹ ನಾವು ಹೇಳ್ತೇವೆ. ಪ್ರತಿ ಸರ್ತಿ ಅವರಲ್ಲಿ ಹೇಳ್ತೇವೆ, ಅವರು ಬರ್ಲಿಕ್ಕೆ ಹೇಳ್ತಾರೆ. ಆದರೆ ನಮಗೆ ಸಹ ಟೈಮ್ ಕೂಡಿ ಬರಲಿಲ್ಲ. ಒಂದು ದಿವಸ ಸೆಟ್ ಮಾಡಿ ಬರ್ತೇವೆ.
ಖಂಡಿತ.
Yes, thank you sir.
S, ಬನ್ನಿ ಬನ್ನಿ. ಬೊಕ್ಕ ಚಿಕನ್ ಏನು? ಹಾಂ.
ಹೌದು, ಆರು ಅಥ್ಲೆಟಿಕ್.
ಗೀ ರೋಸ್ಟ್ ಅವಾ?
ಹೌದು, ಪೇಟ ಪೂರ ಸನ್ಮಾನ ಮಾಡ್ತಾರೆ. ಬೊಡ್ಚೆ ಬಂಡೇರ ಅಂಡಲ ಒಂಜಿ ಎಡ್ಡೆ ಬೇಲೆ ಆಯ್ತಾ.
ಅಂದ ಅಲ್ಲಿ ಬೊಕ್ಕರಿ ನಮ್ಮ ಉಡುಪಿಗೆ
Ground. Baby corn salt and pepper special ಅದು. ನೋಡು, ಟೇಸ್ಟ್ ನೋಡು.
ಭೂಮಿ ಎಂತದ್ದು ಸೂಪ್? ಭೂಮಿ ಸ್ಪೆಷಲ್.
ಗುಡ್. ಇದು ಸ್ಪೆಷಲ್ ಲೆಗ್ ಗೀ ರೋಸ್ಟು. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಸೂಪರ್ ಉಂಟು ಮಸಾಲೆ. ಟೇಸ್ಟ್ ಮಾಡು.
ಎಂಚ?
ಬೀಡ ಫ್ಲೇವರ್ ಇದೆ ಐಸ್ ಕ್ರೀಮ್ ಇದು. ಇಲ್ಲಿ ಮಾತ್ರ ಇಷ್ಟು ಟೇಸ್ಟ್ ಇರೋದು. ನಾವು ತುಂಬ ಕಡೆ ಟೇಸ್ಟ್ ಮಾಡಿದ್ದೇವೆ. ಇವರು ಇಲ್ಲಿ ಒಂದು ನಮ್ಮನೆ ಇವರೇ ರೆಡಿ ಮಾಡೋದು ಹೋಮ್ ಮೇಡ್ ಐಸ್ ಕ್ರೀಮ್. ಮಕ್ಕಳೇ ಪೂರ ರೆಡಿ ಮಾಡ್ತಾರೆ.
ನಮ್ದು ಇದು ಫೇವ್ರೇಟ್, ಇವತ್ತು ಮರೆತು ಹೋಗಿದ್ದಲ್ಲ.
ಹೇಗಿದೆ? ಸೂಪರ್.
ಸ್ವೀಟ್ ಬೀಡ ತಿನ್ನ.
ಇಲ್ಲಿ ಯಾವಾಗ ಬಂದ್ರೆ ಸಹ ಇದೊಂದು ಟೇಸ್ಟ್ ಮಾಡಲಿಕ್ಕೆ ಇದೆ.
ಇಂಥ ಫ್ಲೇವರ್ ಎಲ್ಲಿ ಸಹ ನಮಗೆ ಸಿಕ್ಕಲಿಲ್ಲ ಎಲ್ಲ ಬೀಡ ಐಸ್ ಕ್ರೀಮ್.
ಅವರು ಚಾಲೆಂಜ್ ಕೊಟ್ಟಿದ್ದಾರೆ, ಈ ಫ್ಲೇವರ್ ನಿಮಗೆ ಎಲ್ಲಿ ಸಿಗುದಿಲ್ಲ ಅಂತ. ಅದು ಮಾಡಲಿಕ್ಕೆ ಗೊತ್ತೇ ಇಲ್ಲ ಹೇಳಿದ್ದಾರೆ.
ಇಲ್ಲ ಸಹ ಇಷ್ಟು ನ್ಯಾಚುರಲ್ ಟೇಸ್ಟ್. ಇದರಲ್ಲಿ ಎಲೆ ಸಿಗ್ತದೆ ತಿನ್ನಲಿಕ್ಕೆ, ಮತ್ತು ಗುಲ್ಕನ್ ಎಂಥದ್ದು ಅದು ಸಿಗ್ತದೆ. ಎಲ್ಲ ಟೈಪ್ ಸ್ವೀಟ್ ಬೀಡದಲ್ಲಿ ಇದು ಸಿಗ್ತದೆ. ಆದರೂ ಸಹ ಮೆಲ್ಟ್ ಆಗ್ತದೆ ಬಾಯಲ್ಲಿ. ಭಾಳ ಒಳ್ಳೆಯದುಂಟು. ನಮಗೆ ಒಂದು ಆತ್ಮೀಯವಾಗಿ ಬರಮಾಡಿಕೊಂಡು ಒಳ್ಳೆಯ ಫುಡ್ ಸ್ಪಾನ್ಸರ್ ಮಾಡಿದ್ರು. ಯಾರು ಸಹ ನಮ್ಮ ಲಾಗ್ ನೋಡುವ ಸಬ್ಸ್ಕ್ರೈಬರ್ ಆಗಲಿ, ಕಟೀಲ್ ಇಂಟರ್ನ್ಯಾಷನಲ್ ಕಾರ್ಕಳ. ಮತ್ತು ಲಾಸ್ಟಿಗೆ ಒಂದು ಐಸ್ ಕ್ರೀಮ್ ಕೊಟ್ಟರು, ಅದು ಶೈನಿದ ಫೇವರೇಟ್.
ಪಾನ್.
ಹಾಂ, ಪಾನ್ ಐಸ್ ಕ್ರೀಮ್. ನಾವು ತುಂಬ ಕಡೆ ತಿಂದಿದ್ದೇವೆ, ನಿಮ್ಮ ಹಾಗೆ ಟೇಸ್ಟ್ ಸತ್ಯ ಹೇಳ್ತೇನೆ, ಎಲ್ಲಿ ಸಹ ನಮಗೆ ಸಿಕ್ಕಲಿಲ್ಲ. ಎಲ್ಲ ಉಂಟು, ಅದು ಗುಲ್ಕನ್ ಉಂಟು, ಪಾನ ಸಿಕ್ಕಿತ್ತು ಅದರಲ್ಲಿ.
ಮತ್ತೆ
ಸೂಪರ್ ಟಾಪ್, ಮಾತಾಡಲಿಕ್ಕೆ
ಫುಡ್ ಎಲ್ಲ ಹೇಗಿದೆ?
ಮಾತಾಡಲಿಕ್ಕಿಲ್ಲ. ಒಂದು ನಮಗೊಂದು ಮೂರ್ನಾಲ್ಕು ಐಟಮ್ ಅವರು ಕೊಟ್ಟರು.
ಗೀ ರೋಸ್ಟ್.
ತುಂಬ ಖುಷಿ ಆಯಿತು. ಲೆಗ್ ಗೀ ರೋಸ್ಟ್ ಟಾಪ್ ಆಗಿದೆ.
ಗೀ ರೋಸ್ಟ್.
ಸೂಪರ್ ಆಗಿದೆ. ಅದೇ ರೀತಿ ನೀವು ನಮ್ಮಲ್ಲಿ ಬರಬೇಕು. ನಿಮಗೆ ಏನಾದರೂ ನಾವು ಇಂಥ ಡ್ರೈ ಫ್ರೂಟ್ಸ್ ಯಾಕಂದ್ರೆ ಡಯಟ್ ಅಲ್ಲ.
ಇಲ್ಲಪ್ಪ.
ಅವರು ಬಂದರೆ ಏನು ತಿನ್ನುದಿಲ್ಲ.
ಅಲ್ಲ, ತಿನ್ಲಿಕ್ಕೆ ಬರಬೇಕಾದ್ರೆ ಎಳ್ನೀರು, ಫ್ರೂಟ್ಸ್ ಇಡುವ. ಇಲ್ಲ, ವೆಹಿಕಲ್ ಬರೋದು ಉಂಟು. ಟೈಮ್ 9:15 ಆಯಿತು. ಶಶಾಂಕನ್ನು ಅವರು ಹಾಸ್ಟೆಲ್ಗೆ ಬಿಟ್ಟು ಹೋಗ್ತಾ ಇದ್ದಾರೆ. Thank you very much.
Thank you. ಬರ್ಪೆ.
ಗಾಡಿ ಉಂಟು ತೂ ಉಂಟು.
ಹಾ, ಸರಿ.
Bye bye.
ಬರ್ಪೆ, bye.
Bye bye.